ಹಾ ಹಾ
ನೋಡಿ ಸರ್, ಬೇಕಾದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ಡೈರೆಕ್ಟ್ ಆಗಿ ತೋರಿಸ್ತೀನಿ ನೋಡಿ ಸರ್. ಒಂದ್ ಕಾಯಿನ್ ತಗೊಂಡ್ಬೇಕಾ ಉಜ್ಜಿ, ಒಂದೇ ಒಂದ್ ಸ್ವಲ್ಪ ಪ್ರಿಂಟ್ ಹೋಯ್ತಾ ನೀವು ತಗೊಂಡೇ ಹೋಗ್ಬೇಡಿ ಸರ್ ಐಟಮ್.
ಹಾ ಹಾ ಓಕೆ ಹ್ಮ್ ಓಕೆ
ನಾನ್ ನಿಮ್ಗೆ ಕೈನಲ್ಲಿ ತೋರಿಸಿದೀನಿ, ನೀವು ಒಂದ್ ಕಲ್ತಾ ಬಂದ್ಬಿಟ್ಟು ಉಜ್ಜಿ ಸರ್, ಕಲ್ತಾ ಬಂದ್ಬಿಟ್ಟು ಉಜ್ಬಿಟ್ಟು ನೋಡ್ಬಿಟ್ಟು ತಗೊಂಡೋಗಿ ಸರ್ ಟಾಪ್ಸ್.
ಹಾ ಓಕೆ
ಸರ್ ಈಗ ಆಫರ್ ಅಂತ ಶುರು ಮಾಡಿದ್ದೆ ನಿಜ ಹೇಳ್ಬೇಕು ಅಂದ್ರೆ ಎಲ್ಲಾ ಕ್ರಿಯೇಷನ್ ಅವರು ಸರ್. ಆಫರ್ ಅಂದ್ರೆ ಎಲ್ಲಾ ಕ್ರಿಯೇಷನ್, ಎಲ್ಲಾ ಕ್ರಿಯೇಷನ್ ಅಂದ್ರೆ ಆಫರ್. ಅದನ್ನ ಮತ್ತೊಮ್ಮೆ ಒಂದ್ಸರಿ ಪ್ರೂವ್ ಮಾಡ್ಬೇಕು ಅಂತಾನೆ ಈಗ ಒಳ್ಳೊಳ್ಳೆ ಆಫರ್ ಇಂದ ಶುರು ಮಾಡ್ತಾ ಹೋಗೋಣ. ನಮ್ಮ ಎಲ್ಲಾ ಕ್ರಿಯೇಷನ್ ಅಲ್ಲಿ ಹಾಟ್ ಕೇಕ್ ಇದ್ದಂಗೆ ಸರ್ ಇದು.
ಓಕೆ
ಯಾವಾಗ ಬರ್ತಾ ಒಳ್ಳೆ ಕಡ್ಲೆಪುರಿ ಗೋಲ್ಕಂಡಂಗ್ ಗೋಲ್ಕತ್ತಾರೆ ಸರ್. ಕಲರ್ಸ್ ನಿಮ್ಗೆ ಒಂದಲ್ಲ ಸರ್, ತುಂಬಾ ಕಲರ್ ಸೆಲೆಕ್ಷನ್ಸ್ ಇದೆ ಈ ಸಲ.
ಓಕೆ ಹ್ಮ್ ಹ್ಮ್
ತುಂಬಾ ನೋಡಿ, ಆಫೀಸ್ ವೇರ್ಗಂತೂ ತುಂಬಾ ಚೆನ್ನಾಗಿದೆ ಸರ್.
ಓಕೆ
ಸರ್ ತೌಸಂಡ್ಗೆ ಫೈವ್ ಸರ್, ಫೈವ್ ಅಂದ್ರೆ ನಾರ್ಮಲ್ ಸೈಡ್ ಕಟ್ ಟಾಪ್ಸ್ ಅಲ್ಲ ಸರ್, ಬಕೆಟ್ ಅಂಬ್ರಲ್ಲ ಎಂಬ್ರಾಯ್ಡ್ರಿ ನೋಡ್ತಾ ಹೋಗ್ಬೋದು ಸರ್ ನೀವು.
ತೌಸಂಡ್ಗೆ ಫೈವ್. ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ತೋರಿಸಿ ಸರ್, ಮುಂದೆ ಬಂದು ತೋರಿಸಿ ಒಂದ್ಸಲ. ತುಂಬಾ ಚೆನ್ನಾಗಿ ಬರುತ್ತೆ ಬಕೆಟ್ ಅಂಬ್ರಲ್ಲ ಆಗಿರ್ಬೋದು, ಇದಾಗಿರ್ಬೋದು, ಇದ್ರಲ್ಲೂ ಅಷ್ಟೇ ತುಂಬಾ ಗ್ಯಾರಂಟಿ ಐಟಮ್ ಇರುತ್ತೆ ಸರ್. ತೌಸಂಡ್ ಗೆ ಒನ್ ಅಲ್ಲ ಟೂ ಅಲ್ಲ ಸರ್, ತ್ರೀ ಪೀಸ್ ಕೊಡ್ತಾ ಇದೀವಿ ಸರ್. ತೌಸಂಡ್ ಗೆ three piece umbrella sir, bucket embroidery sir.
okay okay pant.
Thousand ಗೆ ಟೆನ್, Thousand ಗೆ ಟೆನ್ ಪ್ಲಾಜಾ ಪ್ಯಾಂಟ್ಸ್ ಕೊಡ್ತೀವಿ. ನಮ್ customer ಇನ್ನೂ ಕೇಳ್ಕೊಬಹುದು, ನಮ್ಗೆ ಇಷ್ಟು ಸಾಕಾಗ್ತಾ ಇಲ್ಲ ಅಂತ.
Okay ಹಾ ಓಕೆ
ಇನ್ನೊಂದು ತಗೊಳ್ಳಿ ಸರ್, ಟೆನ್ ತಗೋತೀರಾ, ನಿಮ್ಗೆ ಇನ್ನೂ ಒಂದು ಎಕ್ಸ್ಟ್ರಾ ಫ್ರೀ ಕೊಡ್ತೀವಿ ಸರ್.
ಓಕೆ ಓಕೆ ಲೆವೆನ್
ತೌಸಂಡ್ ಗೆ ಲೆವೆನ್ ಪೀಸಸ್. ನೀವು ಒಂದ್ಸಲಿ ಸಾವಿರ ರೂಪಾಯಿ ಕೊಟ್ಬಿಡಿದ್ರೆ ಹನ್ನೊಂದು ಪೀಸ್ ತಗೊಂಡು ಹೋದ್ರೆ ಇಡೀ ವರ್ಷ ಪೂರ್ತಿ ಯೂಸ್ ಮಾಡ್ಬೋದು sir.
okay
Two piece set thousand ಗೆ three piece set sir, three sets ನೋಡ್ತಾ ಹೋಗಿ ಸರ್ ಪ್ರಿಂಟ್ಗಳು.
okay ತೌಸಂಡ್ಗೆ three piece. Okay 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 two ಹ್ಮ್ ಹ್ಮ್ ಹ್ಮ್
ತೌಸಂಡ್ ಗೆ ತ್ರೀ ಸೆಟ್ಸ್ ಸರ್.
ಓಕೆ
ಈಗ ದುಪ್ಪಟನು ಕೂಡ ನಿಮ್ಗೆ ಅಂತಾನೆ ಆಫರ್ ತಂದಿದೀವಿ, ಬರೀ ಹಂಡ್ರೆಡ್ ರುಪೀಸ್ಗೆ ತ್ರೀ ಪೀಸ್ ಸರ್. ನಿಮ್ಗೆ ತುಂಬಾ ಎಲ್ಲಾ ಕಲರ್ಸು ಕೂಡ ಮ್ಯಾಚಿಂಗ್ ಸಿಗುತ್ತೆ ಸರ್.
ಓಕೆ
ಬೇಕಾದ್ರೆ ಅಳತೆ ಮಾಡ್ಕೊಂಡು ತಗೊಂಡೋಗ್ಲಿ ಸರ್.
ಓಕೆ
ಎರಡು ಕಾಲ್ ಮೀಟರ್ ಬರುತ್ತೆ ಸರ್. ನಿಮ್ಗೆ ನೋಡ್ತಾ ಹೋಗ್ಬೋದು ಬ್ರ್ಯಾಂಡ್ ಬಂದು ನನಸು ಸರ್. ನಮ್ಗೆ ಇದುವರೆಗೂ ಕೂಡ ಎಲ್ಲಾ ಕ್ರಿಯೇಷನ್ ಅಲ್ಲಿ ಒಂದೇ ಒಂದು ಬಬಲ್ಸ್ ಆಗಿರ್ಬೋದು, ಪ್ರಿಂಟ್ ಆಗಿರ್ಬೋದು, ಯಾವುದೇ ರೀತಿ ಸಿಂಗಲ್ ಕಂಪ್ಲೇಂಟ್ಸ್ ಇಲ್ಲದೆ ಇರುವಂತ ಬ್ರ್ಯಾಂಡ್ ಅಂದ್ರೆ ನನಸು ಸರ್. ಇದ್ರಲ್ಲಿ ನಿಮ್ಗೆ ಎಲ್ಲಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಆಫೀಸ್ ವೇರ್ಗ್ ಆಗಿರ್ಬೋದು, ಪಾರ್ಟಿ ವೇರ್ಗ್ ಆಗಿರ್ಬೋದು, ತುಂಬಾ ಸೆಲೆಕ್ಷನ್ ಇದೆ ಸರ್. ಯಾವುದೇ ರೀತಿ ಪ್ರಿಂಟ್ ಹೋದ್ರೆ ತಾಬನ್ನಿ ಸರ್, ಪೀಸ್ ತಗೊಂಡ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗಿ ಸರ್. ಇದೆ ತೌಸಂಡ್ ಗೆ four piece sir. Trend start ಆಗಿ ಅದು ನಿಲ್ತಾನೆ ಇಲ್ಲ ಅಂದ್ರೆ ಕಾರ್ಡ್ ಸೆಟ್ ಸರ್. ನೋಡಿ ನಿಮ್ಗೆ ಹೊಸ ಡಿಸೈನ್ ಮಾಡ್ಸಿದೀವಿ. ಪ್ಯಾಂಟ್ ನೋಡ್ಬೋದು, ನಿಮ್ಗೆ ಪ್ಯಾಂಟ್ ಸೇಮ್ ಬರುತ್ತೆ sir.
ಹ್ಮ್ ಹ್ಮ್ okay
Only five hundred rupees sir. ಇದರಲ್ಲೂ ಕಲರ್ಸ್ ನೋಡ್ಬೋದು ನೀವು, ತುಂಬಾ ಕಲರ್ಸ್ ಇದೆ ಸರ್.
ಓಕೆ
ನಿಮ್ಗೆ ಅಂಗಡಿಗೆ ಬಂದ್ರೆ ತುಂಬಾ ಕಲರ್ ಸಿಗುತ್ತೆ ನೋಡಿ.
ಹ್ಮ್ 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 ಹ್ಮ್
ಲೆಗಿನ್ಸ್ ಅಲ್ಲೂ ಅಷ್ಟೇ ತುಂಬಾ ಒಳ್ಳೆ ಕ್ವಾಲಿಟಿಲಿ ತುಂಬಾ ಒಳ್ಳೆ ಆಫರ್ ಬಿಟ್ಟಿದೀವಿ.
ಹ್ಮ್ five sir.
Thousand ಗೆ ಫೈವ್ ಕಲರ್ಸ್ ನೋಡಿ ಸರ್, ಎಲ್ಲಾ ಕಲರ್ಸು ಸಿಗುತ್ತೆ ಸರ್.
Okay okay pant ಹಾಂ
Patiala pants ಎಷ್ಟಾದ್ರೂ ದಪ್ಪ ಇರಲಿ ಸರ್ ಆಗುತ್ತೆ.
ಓಕೆ
ತೌಸಂಡ್ ಗೆ ಫೈವ್ ಪೀಸ್ ಬರ್ಬೋದು ಸರ್. ಎಲ್ಲಾ ಕ್ರಿಯೇಷನ್ ಸುಂಕದಕಟ್ಟೆಗೆ ಬಂದ್ರೆ ಅವ್ರು ಎಷ್ಟೇ ದಪ್ಪ ಇರಲಿ ಟಾಪ್ಸ್ ಕೊಡ್ತೀನಿ ಸರ್.
ಏನ್ ಓಕೆ
ಫೋರ್ ಎಕ್ಸ್ ಎಲ್ ಇಂದ ಹಿಡಿದು ಸಿಕ್ಸ್ ಎಕ್ಸ್ ಎಲ್ ವರೆಗೂ ಬರುತ್ತೆ ಸರ್. ಸರ್ ನೋಡಿ ಸರ್ ಸೈಜು,
ಹ್ಮ್ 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 ಹ್ಮ್
ಸೈ ಈ ಸೈಜ್ ಅಲ್ಲಿ ತೌಸಂಡ್ ಗೆ ತ್ರೀ ಎಲ್ಲೂ ಸಿಗಲ್ಲ ಸರ್ ನಿಮ್ಗೆ.
ಹಾಂ ಓಕೆ ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ ಸರ್. ಏ ಸೂಪರ್ ಸರ್, ನೀವ್ ಹೇಗಿದ್ದೀರಾ
ಓ ನಾವು ಸೂಪರ್ ಸರ್.
ಸರ್? ನೀವು ಹೇಗಿರುವಂತದ್ದು ಈಗ ನೀವು ಎಲ್ಲಾ ಕ್ರಿಯೇಷನ್ ಸುಂಕದಕಟ್ಟೆ ಬ್ರಾಂಚ್ ಅಲ್ಲಿ ಇದ್ದೀರಾ. ಇದು ಬಂದು ನಿಮ್ಗೆ ಲೊಕೇಟೆಡ್ ಲೊಕೇಟ್ ಆಗಿರೋದು ನಿಮ್ಗೆ Hegganahalli main road, Nilagiri Thope bus stop ಅಲ್ಲಿ ನಿಮ್ಗೆ L R Creation Sunkadakatte branch ನಿಮ್ಗೆ ಸಿಗುತ್ತೆ ಸರ್.
ಏನೇ ಡೌಟ್ ಇದ್ರು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕಾಲ್ ಮಾಡಿ.
ಆರಾಮಾಗಿ ಕಾಲ್ ಮಾಡಿ, ಯಾವಾಗ್ಲೇ ಕಾಲ್ ಮಾಡಿ. ದಯವಿಟ್ಟು ನಿಮ್ಗೆ ವಿಡಿಯೋ ನೋಡಿದ ತಕ್ಷಣ ಹನ್ನೊಂದು ಗಂಟೆ ಮೇಲ್ ಕಾಲ್ ಮಾಡಬೇಡಿ. ಆರಾಮಾಗಿ ಒಂದು ಒಂಬತ್ತು ಗಂಟೆ ಒಳಗಡೆ ಯಾವುದೇ ಕಾಲ್ ಇದ್ರು ಮಾಡ್ತಾ ಹೋಗಿ.
ನೈಟ್ ಒಂಬತ್ತು ಗಂಟೆ ಒಳಗೆ ಕಾಲ್ ಮಾಡಿ, ತಿರ್ಗಾ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ.
ಒಂಬತ್ತು ಗಂಟೆ ಮೇಲೆ ಯಾವಾಗ ಬೇಕಾದ್ರೂ ಕಾಲ್ ಮಾಡಿ, ಎಲ್ಲಾ ಕಾಲ್ನು ಪಿಕ್ ಮಾಡ್ತೀವಿ
ಓಕೆ ಸರ್, ಸರಿ ಸರ್. ಹಾಗಿದ್ರೆ ಏನೆಲ್ಲ ಆಫರ್ಸ್ ಇದೆ ಸುಂಕದಕಟ್ಟೆ L R Creation ಅಲ್ಲಿ ಅಂತ ನೋಡ್ತಾ ಹೋಗೋಣ ಸರ್.
ಸರ್. ಸರ್ ಈಗ ಆಫರ್ ಅಂತ ಶುರು ಮಾಡಿದ್ದೆ ನಿಜ ಹೇಳ್ಬೇಕು ಅಂದ್ರೆ ಎಲ್ಲಾ ಕ್ರಿಯೇಷನ್ ಅವರು ಸರ್. ಇವಾಗ ಅದನ್ನ ನೋಡಿ ಬೇರೆ ಎಲ್ಲಾರು ಕೂಡ ಆಫರ್ ಕೊಡ್ತೀನಿ, ಅದ್ ಕೊಡ್ತೀನಿ, ಇದ್ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ. ಬಟ್ ಆಫರ್ ಅಂದ್ರೆ ಎಲ್ಲಾ ಕ್ರಿಯೇಷನ್, ಎಲ್ಲಾ ಕ್ರಿಯೇಷನ್ ಅಂದ್ರೆ ಆಫರ್. ಅದನ್ನ ಮತ್ತೊಮ್ಮೆ ಒಂದ್ಸರಿ ಪ್ರೂವ್ ಮಾಡ್ಬೇಕು ಅಂತಾನೆ ಈಗ ಒಳ್ಳೊಳ್ಳೆ ಆಫರ್ ಇಂದ ಶುರು ಮಾಡ್ತಾ ಹೋಗೋಣ ಸರ್. ನೋಡಿ, ಈಗ ನಿಮ್ಗೆ ಎಲ್ಲಾ ಕಡೆನೂ ನಿಮ್ಗೆ ತೌಸಂಡ್ ಗೆ ಫೈವ್ ಕೊಡ್ತೀನಿ, ಸಿಕ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ
ಪ್ಲಾಜಾ ಆಗಿರ್ಬೋದು, ನಮ್ಮಲ್ಲಿ ನೋಡಿ ನೀವು ನೋಡ್ತಾ ಹೋಗಿ ಆಫರ್ ಏನು ಅಂತ ಆಮೇಲೆ ನಿಮ್ಗೆ ಲಾಸ್ಟ್ ಅಲ್ಲಿ ಹೇಳ್ತೀನಿ.
ಓಕೆ, ಇದೆಲ್ಲ ಕಲರ್ಸ್ ಪ್ಲಾಜಾ.
ಇದೆಲ್ಲ ಕಲರ್ಸ್ ಆಗಿರ್ಬೋದು, ನಿಮ್ಗೆ ಇಲ್ಲಿ ನೋಡಿ ತುಂಬಾ ಕಲರ್ಸ್ ಬರುತ್ತೆ, ತುಂಬಾ ಕಲರ್ಸ್ ಇದೆ.
ಓಕೆ ಓಕೆ ಹ್ಮ್ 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 ಏನ್ ಸರ್ ಇದಕ್ಕೆ ಆಫರ್ ಏನ್ ಏನಿದೆ ಇದ್ರದ್ದು ಪ್ಲಾಜಾ?
ಪ್ರಿಂಟೆಡ್ ಆಗಿರ್ಬೋದು ಸರ್, ಯಾವ್ದು ಬೇಕಾದ್ರೂ ತಗೊಳ್ಳಿ ಸರ್.
ಓಕೆ ಓಕೆ
ತೌಸಂಡ್ ಗೆ ಫೈವ್ ಅಲ್ಲ, ಸಿಕ್ಸ್ ಅಲ್ಲ ಸರ್, ತೌಸಂಡ್ ಗೆ ಟೆನ್, ತೌಸಂಡ್ ಗೆ ten palazzo pant sir.
ಓಕೆ ಟೆನ್ ಏನ್ ಸರ್? Ten palazzo pant.
Thousand ಗೆ ಟೆನ್ ಪ್ಲಾಜಾ ಪ್ಯಾಂಟ್ಸ್ ಕೊಡ್ತೀವಿ. ನಮ್ customer ಇನ್ನೂ ಕೇಳ್ಕೊಬಹುದು, ನಮ್ಗೆ ಇಷ್ಟು ಸಾಕಾಗ್ತಾ ಇಲ್ಲ ಅಂತ.
Okay ಹಾ ಓಕೆ
ಇನ್ನೊಂದು ತಗೊಳ್ಳಿ ಸರ್. ಟೆನ್ ತಗೋತೀರಾ, ನಿಮ್ಗೆ ಇನ್ನೂ ಒಂದು ಎಕ್ಸ್ಟ್ರಾ ಫ್ರೀ ಕೊಡ್ತೀವಿ ಸರ್.
okay okay eleven pieces palazzos.
thousand ಗೆ eleven pieces. ನೀವು ಪ್ರಿಂಟರ್ಸ್ ನೋಡ್ಬೋದು ಸರ್, ಯಾವುದೇ ಆಗಿರ್ಲಿ.
ಓಕೆ ಹ್ಮ್ ಹ್ಮ್
ನೀವು ಒಂದ್ಸಲಿ ಸಾವಿರ ರೂಪಾಯಿ ಕೊಟ್ಬಿಡಿದ್ರೆ ಹನ್ನೊಂದು ಪೀಸ್ ತಗೊಂಡು ಹೋದ್ರೆ ಇಡೀ ವರ್ಷ ಪೂರ್ತಿ ಯೂಸ್ ಮಾಡ್ಬೋದು ಸರ್.
ಓಕೆ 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 ಹ್ಮ್ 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 ಓಕೆ ಸೊ ಇದೆಲ್ಲ ಸಾವಿರಕ್ಕೆ ಸಾವಿರ.
ಆ ತರ ಗ್ಯಾರಂಟಿ ಐಟಮ್ ಇರುತ್ತೆ, ಏನು ಕ್ವಾಲಿಟಿ ಇಶ್ಯೂ ಬರಲ್ಲ. ಇದೆಲ್ಲ ಸಾವಿರಕ್ಕೆ ಹನ್ನೊಂದು ಪೀಸ್ ಸರ್, ಹತ್ತಲ್ಲ ಹನ್ನೊಂದು ತಗೊಳ್ಳಿ ಸರ್.
ಓಕೆ ಓಕೆ ತುಂಬಾ ಚೆನ್ನಾಗಿದೆ ಪ್ರಿಂಟ್ಸ್, ನೀವು ನೋಡ್ಬೋದು.
ಪ್ರಿಂಟ್ ಆಗಿರ್ಬೋದು ನೋಡಿ ಸರ್,
ಹ್ಮ್ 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 ಓಕೆ
ಕಲರ್ ಕಲರ್ ತುಂಬಾ ಕಲರ್ ಸಿಗುತ್ತೆ, ಒಂದೇ ಕಲರ್ಸ್ ಅಲ್ಲ.
ಓಕೆ
ನಿಮ್ಗೆ ವಿಡಿಯೋದಲ್ಲಿ ಇಷ್ಟೇ ಕಲರ್ಸ್ ನಿಮ್ಗೆ ತೋರ್ಸಕ್ಕಾಗ್ತದೆ, ಯಾಕಂದ್ರೆ ವಿಡಿಯೋ ತುಂಬಾ ಲಾಂಗ್ ಆದ್ರೆ ಎಲ್ಲಾ ಕಲರ್ಸ್ ತೋರ್ಸಕ್ಕಾಗಲ್ಲ ಅನ್ನೋ ವಿಷಯಕ್ಕೋಸ್ಕರ ಸರ್.
ಹೌದು ಹೌದು ಹೌದು
ನಮ್ಮ ಎಲ್ಲಾ ಕ್ರಿಯೇಷನ್ ಕಂಪ್ಲೇಂಟ್ ಇದ್ದದ್ದು ಅಂತ ಹೇಳಿದ್ರೆ ಎಲ್ಲಾರು ಟಾಪ್ ತಗೊಬಿಡ್ತೀವಿ, ಪ್ಯಾಂಟ್ ತಗೊಬಿಡ್ತೀವಿ ಸರ್. ದುಪ್ಪಟ್ಟಾಗ ಒಂದಕ್ಕೆ ಬೇರೆ ಕಡೆ ಹೋಗ್ಬೇಕು ನಾವು. ಹೇಗ್ ಬೇರೆ ಕಡೆ ಹೋಗ್ತೀರಾ? ಈಗ ದುಪ್ಪಟನು ಕೂಡ ನಿಮ್ಗೆ ಅಂತಾನೆ ಆಫರ್ ತಂದಿದೀವಿ.
ಓಕೆ
ನಿಮ್ಗೆ ಸಾವಿರಕ್ಕೆ ಹತ್ತಲ್ಲ ಇಪ್ಪತ್ತಲ್ಲ ಅಂತ ಹೇಳ್ತಾ ಹೋಗ್ಬೋದು.
ಓಕೆ ಹಾ hundred rupees three piece ಏನು?
ನಮ್ಮಲ್ಲಿ ಬಂದ್ರೆ ಸಾವಿರಕ್ಕಲ್ಲ ಸರ್, ಬರೀ ಹಂಡ್ರೆಡ್ ರುಪೀಸ್ಗೆ three piece sir, three piece dupatta sir. ನೋಡಿ ಸರ್, ಒಂದಲ್ಲ ನಿಮ್ಗೆ ತುಂಬಾ ಎಲ್ಲಾ ಕಲರ್ಸು ಕೂಡ ಮ್ಯಾಚಿಂಗ್ ಸಿಗುತ್ತೆ, ಸರಿನಾ?
ಓಕೆ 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 ನೂರಕ್ಕೆ ಮೂರು.
ನಿಮ್ಗೆ ಕೇಳ್ಬೋದು ಆ ಕೇಳ್ಬೋದು ಏ ಯಾವ್ದೋ ಒಂದ್ ನೂರು ಫುಟ್ಪಾತ್ ಅಲ್ಲಿ ಸಿಗುವಂತ ಪೀಸ್ ಒಂದ್ ಒಂದ್ ಮೀಟರ್ ತಂದು ಕೊಟ್ಬಿಡ್ತಾರೆ ಅಂತ.
ಹಾ ಹಾ
ಬೇಕಾದ್ರೆ ಅಳತೆ ಮಾಡ್ಕೊಂಡು ತಗೊಂಡೋಗ್ಲಿ ಸರ್.
ಓಕೆ ಓಕೆ ನೂರಕ್ಕೆ ಮೂರು.
ಎರಡು ಕಾಲ್ ಮೀಟರ್ ಬರುತ್ತೆ ಸರ್, ನೂರಕ್ಕೆ ಮೂರ್ piece sir.
Okay sir, okay okay
ಆಯ್ತು ಸರ್, ನೆಕ್ಸ್ಟ್ ಆಫರ್ ಕೇಳ್ತಾ ಇದ್ದಲ್ಲ, ನೆಕ್ಸ್ಟ್ ಆಫರ್ ನೋಡಿ ಸರ್.
ಹಾ ಹಾ
ನಮ್ಮ ಎಲ್ಲಾ ಕ್ರಿಯೇಷನ್ಲಿ ಆ ಕೇಕ್ ಇದ್ದಂಗೆ ಸರ್ ಇದು.
ಓಕೆ
ಯಾವಾಗ ಬರ್ತಾ ಒಳ್ಳೆ ಕಡ್ಲೆಪುರಿಗೆ ಹೋಗ್ಕೊಂಡಂಗೆ ಹೋಗ್ಕೊತಾರೆ ಸರ್.
ಓಕೆ ಹಾ ಹಾ
ಕಲರ್ಸ್ ನೋಡ್ತಾ ಹೋಗಿ ನೀವು. ಕಲರ್ಸ್ ನಿಮ್ಗೆ ಒಂದಲ್ಲ ಸರ್, ತುಂಬಾ ಕಲರ್ ಸೆಲೆಕ್ಷನ್ಸ್ ಇದೆ ಈ ಸಲ.
ಓಕೆ ಹ್ಮ್ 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 ಓಕೆ
ತುಂಬಾ ನೋಡಿ, ನಮ್ ವೀಕ್ಷಕರು ಕೇಳೋದೇ ಇದನ್ನ, ಒಳ್ಳೆ ಕಡ್ಲೆಪುರಿ ಕಡ್ಲೆಪುರಿಗೆ ಹೋಗ್ಕೊಂಡಂಗೆ ಹೋಗ್ಕೊತಾರೆ ಸರ್.
ಓಕೆ ಹ್ಮ್ ತುಂಬಾ ಒಳ್ಳೊಳ್ಳೆ ಪ್ರಿಂಟ್ಸ್ ಇದೆ.
ಪ್ರಿಂಟ್ಸ್ಗಳು ನೋಡ್ತಾ ಹೋಗ್ಬೋದು ನೀವು, ತುಂಬಾ ಒಳ್ಳೆ ಒಳ್ಳೆ ಪ್ರಿಂಟ್ಸ್ ಇದಾವೆ
ಓಕೆ
ಇಲ್ಲಿ ನೋಡಿ ಸರ್.
ಹ್ಮ್ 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 ಹ್ಮ್
ಬ್ಲಾಕ್ ಆಗಿರ್ಬೋದು, ಇಲ್ಲ ವೈಟ್ ನೋಡ್ತೀರಾ, ವೈಟು ಆಫೀಸ್ ವೇರ್ಗಂತೂ ತುಂಬಾ ಚೆನ್ನಾಗಿದೆ ಸರ್.
ಹ್ಮ್ ಓಕೆ
ಆರಾಮ ಒಂದ್ ಹತ್ತು ಟಾಪ್ ತಗೊಬಿಟ್ರೆ ನೀವು ಒಂದ್ ಆರರಿಂದ ಆರು ತಿಂಗಳಿಂದ ಒಂದ್ ವರ್ಷ ಮಾತಾಡೋಂಗಿರಲ್ಲ ಸರ್.
ಓಕೆ ಓಕೆ ಸರ್, ಏನ್ ಪ್ರೈಸ್ ಕೊಡ್ತಾ ಇದ್ದೀರಾ?
ಸರ್ ತೌಸಂಡ್ಗೆ ಫೈವ್ ಸರ್, ಫೈವ್ ಒಂದಲ್ಲ ಎರಡಲ್ಲ ಸರ್, ತುಂಬಾ ಪ್ರಿಂಟ್ಸ್ ಇದೆ ಈ ಸಲ.
ತೌಸಂಡ್ಗೆ ಫೈವ್. ಓಕೆ ಓಕೆ
ಒಂದ್ಸಲ ಅಂಗಡಿಗೆ ಬಂದ್ಬಿಟ್ಟು ನೋಡಿ ಸರ್, ಯಾಕಂದ್ರೆ ಎಲ್ಲದನ್ನು ವಿಡಿಯೋ ತೋರಿಸ್ತಾ ಹೋದ್ರೆ ಬೇರೆ ಐಟಮ್ ನಮ್ಗೆ ತೋರ್ಸಕ್ಕಾಗಲ್ಲ, ಅದಕ್ಕೋಸ್ಕರ ತುಂಬಾ ಕಮ್ಮಿ ಪೀಸಸ್ ತೋರಿಸಿರ್ತೀವಿ ನೋಡಿ ಸರ್.
ಹೌದೌದು. ಓಕೆ, ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಸರ್ ಆಮೇಲೆ ಕೆಲವರು ತುಂಬಾ ಹೇಳ್ತಾರೆ ಏನಂತ, ಏ ತೌಸಂಡ್ಗೆ ಫೈವ್ ಕೊಡ್ತಾ ಇದಾರಪ್ಪ, ಏ ಒಂದ್ ವಾಶ್ ಮಾಡಿದ್ರೆ ಪ್ರಿಂಟ್ ಹೊಟ್ಟೋಗ್ಬಿಡುತ್ತೆ, ಕಲರ್ ಹೊಟ್ಟೋಗ್ಬಿಡುತ್ತೆ, ಎಲ್ಲ ಏನಾಗುತ್ತೋ ಗೊತ್ತಿಲ್ಲ, ಆಮೇಲೆ ಹಾಕಕ್ಕಾಗಲ್ಲ ಅಂತ.
ಓಕೆ ಹಾ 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 ಹಾ
ನೋಡಿ ಸರ್, ಬೇಕಾದ್ರೆ ನಿಮ್ಗೆ ಒಂದು ಎಕ್ಸಾಂಪಲ್ ಡೈರೆಕ್ಟ್ ಆಗಿ ತೋರಿಸ್ತೀನಿ ನೋಡಿ ಸರ್. ಒಂದ್ ಕಾಯಿನ್ ತಗೊಂಡ್ಬೇಕಾ ಉಜ್ಜಿ, ಒಂದೇ ಒಂದ್ ಸ್ವಲ್ಪ ಪ್ರಿಂಟ್ ಹೋಯ್ತಾ ನೀವು ತಗೊಂಡೇ ಹೋಗ್ಬೇಡಿ ಸರ್ ಐಟಮ್.
ಹಾ ಹಾ ಓಕೆ ಹ್ಮ್ ಓಕೆ
ನಾನ್ ನಿಮ್ಗೆ ಕೈನಲ್ಲಿ ತೋರಿಸಿದೀನಿ, ನೀವು ಒಂದ್ ಕಲ್ತಾ ಬಂದ್ಬಿಟ್ಟು ಉಜ್ಜಿ ಸರ್, ಕಲ್ತಾ ಬಂದ್ಬಿಟ್ಟು ಉಜ್ಬಿಟ್ಟು ನೋಡ್ಬಿಟ್ಟು ತಗೊಂಡೋಗಿ ಸರ್ ಟಾಪ್ಸ್.
ಹಾ ಓಕೆ ಓಕೆ ಅಷ್ಟು guarantee.
Colour ಹೋಯ್ತಾ ಏ hundred percent guarantee sir.
Okay sir, okay okay
Sir ಈಗ ನೀವು ತೌಸಂಡ್ಗೆ ಫೈವ್ ನೋಡಿದ್ರಿ, ನೆಕ್ಸ್ಟ್ ನೀವು ಇನ್ನೂ ಒಂದ್ ಸ್ವಲ್ಪ ಪ್ರೀಮಿಯಂ ಬೇಕು ಅಂತ ಕೇಳಿದ್ರೆ ನೀವು ನೋಡ್ಬೋದು ಸರ್. ತುಂಬಾ ಸೆಲೆಕ್ಷನ್ಸ್ ಇದೆ ನಮ್ಗೆ ಇದ್ರಲ್ಲಿ. ನಿಮ್ಗೆ ನೋಡ್ತಾ ಹೋಗ್ಬೋದು, ಬ್ರ್ಯಾಂಡ್ ಬಂದು ನನಸು ಸರ್. ನಮ್ಗೆ ಇದುವರೆಗೂ ಕೂಡ ಎಲ್ಲಾ ಕ್ರಿಯೇಷನ್ ಒಂದೇ ಒಂದು ಬಬಲ್ಸ್ ಆಗಿರ್ಬೋದು, ಪ್ರಿಂಟ್ ಆಗಿರ್ಬೋದು, ಯಾವುದೇ ರೀತಿ ಸಿಂಗಲ್ ಕಂಪ್ಲೇಂಟ್ಸ್ ಇಲ್ಲದೆ ಇರುವಂತ ಬ್ರ್ಯಾಂಡ್ ಅಂದ್ರೆ ನನಸು ಸರ್. ಇದ್ರಲ್ಲಿ ನಿಮ್ಗೆ ಎಲ್ಲಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಆಫೀಸ್ ವೇರ್ಗಾಗಿರ್ಬೋದು, ಪಾರ್ಟಿ ವೇರ್ಗಾಗಿರ್ಬೋದು. ತುಂಬಾ ಕಾಟನ್ ಕಾಟನ್ ಮೆಟೀರಿಯಲ್ ಬರುತ್ತೆ, ತುಂಬಾ ಪ್ರೀಮಿಯಂ ಮೆಟೀರಿಯಲ್ ಬರುತ್ತೆ ಸರ್. ನೋಡ್ತಾ ಹೋಗ್ಬೋದು ನೀವು, ಕಲರ್ಸ್ ತುಂಬಾ ಸೆಲೆಕ್ಷನ್ ಇದೆ ಸರ್.
ಹ್ಮ್ ಹ್ಮ್
ಎಲ್ಲಾನು ನಿಮ್ಗೆ ವಿಡಿಯೋದಲ್ಲಿ ತೋರ್ಸಕ್ ಆಗಲ್ಲ. ಇದೆಲ್ಲ ನೋಡಿ ಸರ್, ತುಂಬಾ ಗೋಲ್ಡ್ ಪ್ರಿಂಟ್ ಬರುತ್ತೆ. ಗೋಲ್ಡ್ ಪ್ರಿಂಟ್ ಬಂದ ತಕ್ಷಣ ಕಸ್ಟಮರ್ ಥಿಂಕಿಂಗ್ ಏನೋ ಪ್ರಿಂಟ್ ಹೊಟ್ಟೋಗ್ಬಿಡುತ್ತೆ. ಯಾವುದೇ ರೀತಿ ಪ್ರಿಂಟ್ ಹೋದ್ರೆ ತಾಬನ್ನಿ ಸರ್, ಪೀಸ್ ತಗೊಂಡ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗಿ ಸರ್. ಏ ವಾಶ್ ಮಾಡಿದ್ಮೇಲೆ ಏ ಬೇಡಪ್ಪ ತಗೊಂಡೋಗೋದು ಆ ಥರ ಥಿಂಕೇ ಮಾಡಬೇಡಿ. ಹೋಯ್ತಾ ತಾಬನ್ನಿ, ಇನ್ನೊಂದ್ ಪೀಸ್ ಹೊಸ ಪೀಸ್ ತಗೊಂಡೋಗಿ ಸರ್.
ಓಕೆ
ಕಲರ್ಸ್ ನೋಡಿ ಸರ್, ತುಂಬಾ ಕಲರ್ಸ್ ಇದೆ. ವಿಡಿಯೋದಲ್ಲಿ ಎಲ್ಲಾ ಕಲರ್ಸ್ನು ತೋರ್ಸಕ್ ಆಗ್ತಾ ಇಲ್ಲ, ನೀವು ಒಂದ್ಸಲ ವಿಸಿಟ್ ಮಾಡಿ ಸರ್.
ಓಕೆ ಎಷ್ಟು ಸರ್ ಇದು?
ತುಂಬಾ ಕಲರ್ಸ್ ಇದೆ. ತೌಸಂಡ್ಗೆ ಫೋರ್ ಪೀಸ್ ಸರ್, ತೌಸಂಡ್ಗೆ ಫೋರ್.
ತೌಸಂಡ್ಗೆ ಫೋರ್ ಪೀಸ್. ಹ್ಮ್
ಇಲ್ಲಿ ನೋಡಿ ಸರ್, ಇನ್ನು ತುಂಬಾ ಕಲರ್ಸ್ ಇದೆ, ತುಂಬಾ ಸೆಲೆಕ್ಷನ್ಸ್ ಇದೆ. ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು ಸರ್. ಸರ್ ಈಗ ತೌಸಂಡ್ಗೆ ಫೈವ್ ಅಲ್ಲಿ ನೋಡಿದ್ರಿ, ತೌಸಂಡ್ಗೆ ಫೋರ್ ಅಲ್ಲಿ ನೋಡಿದ್ರಿ, ಈಗ ತೌಸಂಡ್ಗೆ ತ್ರೀ ಸರ್.
ಹಾ
ಅಂದ್ರೆ ನಾರ್ಮಲ್ ಸೈಡ್ ಕಟ್ ಟಾಪ್ಸ್ ಅಲ್ಲ ಸರ್, ಬಕೆಟ್ ಅಂಬ್ರಲ್ಲ, ಎಂಬ್ರಾಯ್ಡ್ರಿ ನೋಡ್ತಾ ಹೋಗ್ಬೋದು ಸರ್ ನೀವು.
ಓಕೆ ಓಕೆ ಹ್ಮ್ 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 ಹ್ಮ್
ತೋರಿಸಿ ಸರ್, ಮುಂದೆ ಬಂದು ತೋರಿಸಿ ಒಂದ್ಸಲ, ತುಂಬಾ ಚೆನ್ನಾಗಿ ಬರುತ್ತೆ ಬಕೆಟ್ ಅಂಬ್ರಲ್ಲ ನೋಡಿ ಸರ್.
ಓಕೆ ಹಾ ಸೊ ನೋಡ್ಬೋದು, ಇದೆಲ್ಲ ಬಕೆಟ್ ಎಂಬ್ರಾಯ್ಡ್ರಿ.
ಬಕೆಟ್ ಎಂಬ್ರಾಯ್ಡ್ರಿ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ ಸರ್.
ಓಕೆ ಹ್ಮ್ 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 ಪ್ರಿಂಟ್ಸು ಅಂಬ್ರೆಲಾ ತುಂಬಾ ಚೆನ್ನಾಗಿದೆ.
ಇದು ಪ್ರಿಂಟ್ಸ್ ಆಗಿರ್ಬೋದು, ಇದಾಗಿರ್ಬೋದು, ಇದರಲ್ಲೂ ಅಷ್ಟೇ ತುಂಬಾ ಗ್ಯಾರಂಟಿ ಐಟಮ್ ಇರುತ್ತೆ.
ಓಕೆ
ಏನೇ ಪ್ರಾಬ್ಲಮ್ ಬಂದ್ರೆ ನಿಮ್ಗೆ ಎಕ್ಸ್ಚೇಂಜ್ ಇರುತ್ತೆ ಸರ್.
ಓಕೆ ಸೊ ಏನ್ ಪ್ರೈಸ್ ಇದೆ ಸರ್ ಇದೆಲ್ಲ?
ಸರ್ ತೌಸಂಡ್ಗೆ ಒನ್ ಅಲ್ಲ, ಟೂ ಅಲ್ಲ ಸರ್, ತ್ರೀ ಪೀಸ್ ಕೊಡ್ತಾ ಇದೀವಿ ಸರ್.
So umbrella.
ತೌಸಂಡ್ಗೆ three piece umbrella sir, bucket embroidery sir.
Okay okay okay
ನೋಡಿ sir, ಒಂದೊಂದು ಒಂದೊಂದ್ ತರ ಪ್ರಿಂಟ್ ಸರ್.
ಹ್ಮ್ ಹ್ಮ್
ಇದು ನೋಡಿ ಸರ್, ಬ್ಲ್ಯಾಕ್ ನಮ್ಗೆ ಎಲ್ಲಾರ್ಗು ಯೂತ್ಸ್ಗೆ ತುಂಬಾ ಇಷ್ಟ ಆಗುವಂತ ಪ್ರಿಂಟ್ ಕಲರ್ ಆಗಿರ್ಬೋದು ಬ್ಲ್ಯಾಕ್.
ಹ್ಮ್ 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 ಓಕೆ, ತುಂಬಾ ಚೆನ್ನಾಗಿದೆ ಸರ್ ಪ್ರಿಂಟ್ಸು.
ಫಂಕ್ಷನ್ಸ್ ವೇರ್ಸ್ ಆಗಿರ್ಬೋದು, ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಬರುತ್ತೆ ಸರ್.
ಹಾಂ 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 ರೆಗ್ಯುಲರ್ ಇದು. ಓಕೆ ಸರ್.
ಸೈಜ್ ಬಂದು ಎಮ್ ಇಂದ ಡಬಲ್ ಎಕ್ಸೆಲ್ ವರೆಗೂ ಬರುತ್ತೆ ಸರ್.
ಹ್ಞೂ ಹ್ಞೂ
ಎಮ್ ಎಲ್ ಒಂದ್ ರೇಟ್ ಹಾಕ್ಬಿಟ್ಟು ಎಕ್ಸೆಲ್ ಡಬಲ್ ಎಕ್ಸೆಲ್ ಆ ಥರ ಯಾವ್ದು ಇಲ್ಲ ಸರ್. ಎಮ್ ಇಂದ ಡಬಲ್ ಎಕ್ಸೆಲ್ ವರೆಗೂ ಒಂದೇ ಪ್ರೈಸ್ ಸರ್.
ಓಕೆ ಓಕೆ
ತೌಸಂಡ್ಗೆ ತ್ರೀ ಪೀಸಸ್. ತುಂಬಾ ಕಲರ್ಸ್ ಇದೆ, ನೀವು ನೋಡ್ತಾ ಹೋಗ್ಬೋದು,
ಓಕೆ. ಹ್ಞೂ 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 ಸೊ ಇದೆಲ್ಲ ಕಲರ್ಸು.
ಎಲ್ಲಾ ಕಲರ್ಸ್ ಬರುತ್ತೆ ಸರ್.
ಓಕೆ, ತುಂಬ ಚೆನ್ನಾಗಿದೆ ಸರ್ ಕಲರ್ಸು, ಪ್ರಿಂಟ್ಸು.
ಬೇಗ ಬಂದು ಗ್ರಾಪ್ ಮಾಡ್ಕೊಳ್ಳಿ ಸರ್. ನೋಡ್ತಾ ಹೋದ್ರಿ. ಈಗ ಸೆಟ್ ಅಲ್ಲಿ ನೋಡಿ ಸರ್, ಸೆಟ್ ಅಲ್ಲಿ ನಿಮ್ಗೆ ತೌಸಂಡ್ಗೆ ಒಂದ್ ಕೊಡ್ತೀನಿ ಇಲ್ಲ ಎರಡು ಕೊಡ್ತೀನಿ ಅಲ್ಲ sir. Two piece set ತೌಸಂಡ್ಗೆ three piece set sir, three sets.
okay, ತೌಸಂಡ್ಗೆ three piece. Okay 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 two.
ನೋಡ್ತಾ ಹೋಗಿ ಸರ್, ಪ್ರಿಂಟ್ಗಳು
ಹ್ಞೂ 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 ಸೊ ಇದನ್ನೇನು 2pieceset ಅಲ್ಲಿ ಸಾವಿರಕ್ಕೆ ಮೂರು ಸೆಟ್ಸ್ ಕೊಡುತ್ತೆ.
ತುಂಬಾ ಚೆನ್ನಾಗಿ ಬರುತ್ತೆ ಸರ್. ಟೂ ಪೀಸ್ ಸೆಟ್ ನಿಮ್ಗೆ ಆಫೀಸ್ ವೇರ್ಗಾದ್ರೆ ನಿಮ್ಗೆ ಅಯ್ಯೋ ಟಾಪ್ ತಗೊಂಡು ಪ್ಯಾಂಟ್ ತಗೋಬೇಕು, ಸೆಟ್ಟಿಂಗ್ ಸಿಗಲ್ಲ ನಮ್ಗೆ, ಅಥವಾ ತುಂಬಾ ಜನದ ಇರುತ್ತೆ sir.
Okay, ಹ್ಞೂ ತೌಸಂಡ್ಗೆ ತ್ರೀ.
Two piece set ತೌಸಂಡ್ಗೆ three sets sir.
Okay sir, okay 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 ನೋಡ್ಬೋದು. ತೌ
ತುಂಬಾ ಫ್ಲವರ್ಸ್ ಆಗಿರ್ಬೋದು, ಎಲ್ಲಾ ತರ ಸೆಲೆಕ್ಷನ್ಸ್ ಸಿಗುತ್ತೆ ಸರ್.
ತೌಸಂಡ್ಗೆ ತ್ರೀ ಸೆಟ್ಸು.
ತೌಸಂಡ್ಗೆ ತ್ರೀ ಸೆಟ್ಸ್.
ಓಕೆ, ತುಂಬಾ ಚೆನ್ನಾಗಿದೆ ಸರ್ ಪ್ರಿಂಟ್ಸು.
ಇಷ್ಟೇ ಅಲ್ಲ ಸರ್, ತುಂಬಾ ಇದೆ, ನೋಡ್ತಾ ಹೋಗಿ ಬೇಕಾದ್ರೆ.
ಹ್ಮ್ ಓಕೆ, ಸೊ ಅಂಗಡಿಗೆ ವಿಸಿಟ್ ಮಾಡಿ, ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬೇಕು ಅಂದ್ರೆ.
ಈಗ ಎಲ್ಲಾನು ವಿಡಿಯೋ ತೋರ್ಸಕ್ ಆಗ್ತಿಲ್ಲ, ತುಂಬಾ ಕಮ್ಮಿ ತೋರ್ಸಿರ್ತೀವಿ.
ಸೊ ವಿಡಿಯೋ ಲೆಂತ್ ಆಗುತ್ತೆ. ಓಕೆ,
ವಿಡಿಯೋ ಲೆಂತ್ ಆಗೋದ್ರಿಂದ ಆಮೇಲೆ ನೆಕ್ಸ್ಟ್ ಐಟಮ್ ನಿಮ್ಗೆ ನೋಡಕ್ ಆಗಲ್ಲ, ಅದಕ್ಕೋಸ್ಕರ ತುಂಬಾ ಕಮ್ಮಿ ಪ್ರಿಂಟ್ ತೋರಿಸಿದೀವಿ.
ಹೌದು ಹೌದು. ಓಕೆ
ನೆಕ್ಸ್ಟ್ ಅಂಗಡಿ ವಿಸಿಟ್ ಮಾಡಿ, ತುಂಬಾ ಸೆಲೆಕ್ಷನ್ಸ್ ಇದೆ ಸರ್.
ಓಕೆ
ಸರ್ ನೆಕ್ಸ್ಟ್ ನಿಮ್ಗೆ ಟ್ರೆಂಡ್ ಸ್ಟಾರ್ಟ್ ಆಗಿ ಅದು ನಿಲ್ತಾನೆ ಇಲ್ಲ ಅಂದ್ರೆ ಕಾರ್ಡ್ ಸೆಟ್ ಸರ್.
ಓಕೆ
ನಮ್ಗೆ ಕಾರ್ಡ್ ಸೆಟ್ ಅಲ್ಲಿ ನಿಮ್ಗೆ ಈಗಲೂ ಕೂಡ ಡೈಲಿ ಲೆಕ್ಕ ಇಲ್ಲದಷ್ಟು ಪೀಸ್ ಹೋಗ್ತಾ ಇದೆ ಸರ್.
ಹಾಂ ಓಕೆ,
ನೋಡಿ, ನಿಮ್ಗೆ ಹೊಸ ಡಿಸೈನ್ ಮಾಡ್ಸಿದೀವಿ ಕಾರ್ಡ್ ಸೆಟ್ ಅಲ್ಲಿ.
ಕಾರ್ಡ್ ಸೆಟ್ ಅಲ್ಲಿ. Okay.
Flower short top,
ಹ್ಮ್ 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 ಓ ಹ್ಮ್ ಹ್ಮ್ ಓಕೆ.
pant ನೋಡ್ಬೋದು ನಿಮ್ಗೆ, ಪ್ಯಾಂಟ್ ಸೇಮ್ ಬರುತ್ತೆ, ಪ್ರಿಂಟ್ ಕೆಳಗಡೆ ಬರುತ್ತೆ.
ಹ್ಮ್ ಹ್ಮ್ ಹಾಂ.
ಇದ್ರಲ್ಲಿ ನಿಮ್ಗೆ ತುಂಬಾ ಕಲರ್ ಸಿಗುತ್ತೆ, ನೋಡ್ತಾ ಹೋಗ್ಬೋದು.
ಸೊ ಇದೆಲ್ಲ ಕಾರ್ಡ್ ಸೆಟ್.
ಕಾರ್ಡ್ ಸೆಟ್
ಹ್ಮ್ ಹ್ಮ್ ಸೊ ನೋಡಿ, ಸೊ ಏನಿದೆ ಸರ್ ಪ್ರೈಸ್ ಕಾರ್ಡ್ ಸೆಟ್ ಅಲ್ಲಿ?
ತುಂಬಾ ಕಲರ್ಸ್ ಬರುತ್ತೆ sir. Only five hundred rupees sir, only five hundred rupees card set, five hundred rupees.
Card set okay, colours ನೋಡ್ಬೋದು ಚಾರ್ಟು. ಓಕೆ
ಪ್ರಿಂಟ್ ಈಗ ಏನಪ್ಪ ಎಲ್ಲ ವೈಟ್ ಇದೆ ನೋಡ್ಬಿಡಿ, ಎಲ್ಲಾ ಪ್ರಿಂಟು ಚೇಂಜ್ ಆಗುತ್ತೆ.
ಓಕೆ ಓಕೆ ಓಕೆ
ಕಾರ್ಡ್ set ಅಲ್ಲಿ ನಿಮ್ಗೆ ಶಾರ್ಟ್ ನೋಡಿದ್ರಿ, ಕೆಲವರು ನಿಮ್ಗೆ ಶಾರ್ಟ್ ಹಾಕಲ್ಲ, ನಮ್ಗೆ ಲಾಂಗ್ ಬೇಕು ಅಂತ ಕೇಳ್ತಾರೆ, ಅವ್ರಿಗೂ ಕೂಡ ನಮ್ಮಲ್ಲಿ ಇದೆ ಸರ್.
ಹ್ಮ್
ನೋಡಿ, ಅಂಬ್ರಲಾ ಬರುತ್ತೆ,
ಓಕೆ. ಹ್ಮ್ ಹ್ಮ್
ಎ ಕಟ್ ಬರುತ್ತೆ, ನಿಮ್ಗೆ ಫುಲ್ ಕಾಲರ್ ಬರುತ್ತೆ, ಫುಲ್ ಕಾಲರ್ ಬರುತ್ತೆ, ಎ ಕಟ್ ಬರುತ್ತೆ, ಅಂಬ್ರಲಾ ಟೈಪ್ ಬರುತ್ತೆ.
ಓಕೆ. ಹಾಂ ಹಾಂ ಕಾರ್ಡ್ ಸೆಟ್ ಕಾಲ್. ಓಕೆ ಓಕೆ.
ಪ್ಯಾಂಟು ಪ್ಯಾಂಟು ಕೆಲವರಿಗೆ ಚಿಕ್ಕದಾಗ್ಬಿಡುತ್ತೆ, ನಮ್ಗೆ ಸೈಜು ಅಂತ ಇರುತ್ತೆ, ಯಾವುದೇ ರೀತಿ ಚಿಕ್ಕದಾಗಲ್ಲ ಸರ್.
ಹ್ಮ್ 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 ಹ್ಮ್
ಆ ಪ್ರೈಸ್ ಆ ಸೈಜ್ಗೆ ಏನಿರುತ್ತೆ ಕರೆಕ್ಟ್ ಆಗಿರುತ್ತೆ ಸರ್.
ಹ್ಮ್ ಹ್ಮ್ ಓಕೆ.
ಇದರಲ್ಲೂ ಕಲರ್ಸ್ ನೋಡ್ಬೋದು ನೀವು,
ಸೊ ಇದೆಲ್ಲ ಕಲರ್ಸು. ಹ್ಮ್ ಹ್ಮ್ ಹ್ಮ್
ತುಂಬಾ ಕಲರ್ಸ್ ಇದೆ ಸರ್. ನಿಮ್ಗೆ ಅಂಗಡಿಗೆ ಬಂದ್ರೆ ತುಂಬಾ ಕಲರ್ ಸಿಗುತ್ತೆ ನೋಡಿ.
ಹ್ಮ್ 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 ಓಕೆ. ಸೊ ಇದೆಲ್ಲ ಎಲ್ಲ card set same five hundred ಏನಾ?
ಕಲರ್ಸ್ ಆಗಿರ್ಬೋದು, ಆಗಿರ್ಬೋದು, same five hundred rupees sir. Long ಇದೆ ಅಂದ್ಬಿಟ್ಟು ನಾವೇನೋ ಒಂದ್ ರೂಪಾಯಿ ಎಕ್ಸ್ಟ್ರಾ ಕೊಡಿ, ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ ಕೇಳೋದ, ಸೇಮ್ ಪ್ರೈಸ್.
Okay okay.
ಏನ್ ಇಷ್ಟೊತ್ತವರೆಗೂ ಎಲ್ಲಾ ಕ್ರಿಯೇಷನ್ ಬರೀ ಟಾಪು ಸೆಟ್ಟೆ ತೋರಿಸ್ತಾ ಹೋದ್ರು, ಲೆಗಿನ್ಸ್ ಇಲ್ವಾ ಅಂತ ಕೇಳ್ಬೋದು.
ಹ್ಮ್
ಲೆಗಿನ್ಸ್ ಅಲ್ಲೂ ಅಷ್ಟೇ ತುಂಬಾ ಒಳ್ಳೆ ಕ್ವಾಲಿಟಿಲಿ ತುಂಬಾ ಒಳ್ಳೆ ಆಫರ್ ಬಿಟ್ಟಿದೀವಿ.
ಹ್ಮ್ ಹ್ಮ್
ನೋಡ್ಬೋದು ಸರ್. ತೌಸಂಡ್ಗೆ ಫೈವ್ ಕಲರ್ಸ್, ತೌಸಂಡ್ಗೆ ಫೈವ್ ಕಲರ್ಸ್ ನೋಡಿ ಸರ್.
ತೌಸಂಡ್ಗೆ ಫೈವ್ ಸರ್. ಓಕೆ ಓಕೆ.
ಎಲ್ಲಾ ಕಲರ್ಸು ಸಿಗುತ್ತೆ sir.
ಹ್ಮ್ ಹ್ಮ್ ಹ್ಮ್
Sir two hundred G S M ಬರುತ್ತೆ, ಸರಿನಾ?
ಓಕೆ. ಹ್ಮ್
ನಿಮ್ಗೆ ಕಲರ್ ಆಗಿರ್ಬೋದು, ಪ್ರಿಂಟ್ ಆಗಿರ್ಬೋದು, ಕಲರು, ಬಬಲ್ಸ್ ಏನೇ ಬಂದ್ರು ಕೂಡ ಎಕ್ಸ್ಚೇಂಜ್ ಇರುತ್ತೆ ಸರ್. ನೋಡಿ ಸರ್, ನಿಮ್ಗೆ ನೋಡ್ಬೋದು.
ಓಕೆ ಸರ್, ಓಕೆ. ಹ್ಮ್
ಫೋರ್ ವೇ ಲೈಕ್ರಾ ಬರುತ್ತೆ ಸರ್.
ಓಕೆ
ಹಿಂಗೂ ಬೇಕಾದ್ರೆ ಹೇಳಿರಿ, ಇಲ್ಲ ಹಿಂಗೂ ಬೇಕಾದ್ರೆ ಹೇಳಿರಿ, ಯಾವ್ದೋ ಆಯ್ತಾ ವಾಪಸ್ ತಂದು ಕೊಡಿ ಸರ್.
ಓಕೆ ಓಕೆ. ತೌಸಂಡ್ಗೆ ಫೈವ್.
ತೌಸಂಡ್ಗೆ ಫೈವ್ ಪೀಸ್ ಸರ್. ನೋಡಿ ಸರ್, ಪಟೇಲ ಪ್ಯಾಂಟ್ಸು ಎಷ್ಟಾದ್ರೂ ದಪ್ಪ ಇರಲಿ ಸರ್, ಆಗುತ್ತೆ.
ಪಟೇಲ ಪ್ಯಾಂಟು. ಹಾಂ ಓಕೆ ಓಕೆ.
ಕಲರ್ಸ್ ಆಗಿರ್ಬೋದು ನೋಡಿ ಸರ್, ತುಂಬಾ ಕಲರ್ಸ್ ಇದೆ ಸರ್.
ಹಾಂ ಹಾಂ ಹಾಂ. ಸೊ ಇದೆಷ್ಟು ಸರ್ ಪ್ರೈಸು?
ತೌಸಂಡ್ಗೆ ಫೈವ್ ಪೀಸ್. ಹಾ, ತುಂಬಾ ದೊಡ್ಡ ಸೈಜ್ ಕೊಡ್ತಾ ಇದೀವಿ ಅಂದ್ಬಿಟ್ಟು ನಾವು ತೌಸಂಡ್ಗೆ ಟೂ ಕೊಡ್ತೀವಿ, ತ್ರೀ ಕೊಡ್ತೀವಿ, ಫೋರ್ ಕೊಡ್ತೀವಿ, ಎಲ್ಲ ಯಾವ್ದು ಬೇಕಾದ್ರೂ ತಗೊಳ್ಳಿ ಸರ್.
ತೌಸಂಡ್ಗೆ ಫ ಹಾಂ ಹಾಂ
ತೌಸಂಡ್ಗೆ ಫೈವ್ ಪೀಸ್ ಸರ್. ತುಂಬಾ ದಪ್ಪ ಇದೀನಿ, ನಾನು ತುಂಬಾ ಕಡೆ ಬಟ್ಟೆ ಹುಡುಕ್ತಾ ಇದ್ದೀನಿ, ನಂಗೆ ಎಲ್ಲೂ ಕರೆಕ್ಟಾಗಿ ಸೆಟ್ ಆಗ್ತಾ ಇಲ್ಲ ಅಂತ ಹೇಳೋದು ತುಂಬಾ ಇಲ್ಲಿಗೆ ಬರ್ಬೋದು ಸರ್. ಎಲ್ಲಾ ಕ್ರಿಯೇಷನ್ ಸುಂಕದಕಟ್ಟೆಗೆ ಬಂದ್ರೆ ಅವ್ರು ಎಷ್ಟೇ ದಪ್ಪ ಇಲ್ಲಿ ಟಾಪ್ಸ್ ಕೊಡ್ತೀನಿ ಸರ್.
ಹಾಂ ಹಾಂ
ಬನ್ನಿ sir, with embroidery, with embroidery size ನೋಡ್ಬೋದು ಸರ್.
ನೋಡಿ. okay. ಹ್ಞೂ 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 ಏನು?
ಸರ್ ಫೋರ್ ಎಕ್ಸ್ ಎಲ್ ಇಂದ ಹಿಡಿದು ಸಿಕ್ಸ್ ಎಕ್ಸ್ ಎಲ್ ವರೆಗೂ ಬರುತ್ತೆ ಸರ್.
ಓಕೆ.
ಮತ್ತೆ ಸೈಜ್ ನೋಡಿ ಸರ್, ಎಷ್ಟೇ ದಪ್ಪ ಇರಲಿ ಸರ್ ಅವ್ರು ನೋಡಿ ಸರ್ ಸೈಜು,
ಹಾಂ ಹ್ಞೂ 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 ಓಕೆ
ಸರಿನಾ? ತುಂಬಾ ಕಲರ್ಸ್ ಇದೆ ಸರ್ ಇದ್ರಲ್ಲೂ ಅಷ್ಟೇ ನೋಡಿ ಸರ್,
ಓಕೆ. ತುಂಬ ಒಳ್ಳೊಳ್ಳೆ ಪ್ರಿಂಟ್ಸ್ ಇದೆ ವಿತ್ ಎಂಬ್ರಾಯ್ಡ್ರಿ.
ತುಂಬಾ ಒಳ್ಳೆ ಪ್ರಿಂಟ್ಸ್ ಇದಾವೆ ಸರ್.
ಓಕೆ.
ಎಂಬ್ರಾಯ್ಡ್ರಿ ಬರುತ್ತೆ ಸರ್.
ಹಾಂ ಹಾಂ
ಎಂಬ್ರಾಯ್ಡ್ರಿ ನಿಮ್ಗೆ ಈ ಸೈ ಈ ಸೈಜ್ ಅಲ್ಲಿ ತೌಸಂಡ್ಗೆ ತ್ರೀ ಎಲ್ಲೂ ಸಿಗಲ್ಲ ಸರ್ ನಿಮ್ಗೆ.
ಹಾಂ okay okay. Up to six X L ವರೆಗೂ.
Up to six X L ವರೆಗೂ ಬರುತ್ತೆ ಸರ್.
Okay okay.
ತುಂಬಾ ಕಲರ್ಸ್ ಬರುತ್ತೆ. ಒಂದ್ಸಲ ಅಂಗಡಿಗೆ ವಿಸಿಟ್ ಮಾಡಿ ಸರ್.
ಹಾಂ
ನಿಮ್ಗೆ ಶೈನಿಂಗ್ ಇರುವಂತಹ ಟಾಪ್ಗಳಿಗೆ ನಿಮ್ಗೆ ಮ್ಯಾಚಿಂಗ್ ಕರೆಕ್ಟ್ ಆಗಿ ಲೆಗ್ಗಿನ್ಸ್ ಸಿಗಲ್ಲ ಅಂತ ಹೇಳ್ಬೋದು. ಅದಕ್ಕೆ ನಮ್ಮ ಹತ್ರ ಸಿಮ್ಮರ್ಸ್ ಇದೆ ಸರ್. ನೋಡಿ ಸರ್, ಹಾ ಸಿಮ್ಮರ್ಸ್ ಬರುತ್ತೆ ಸರ್.
ಶಿಮ್ಮರು. ಓಕೆ ಸೊ ಏನು ಪ್ರೈಸ್ ಇದೆ ಶಿಮ್ಮರು?
ಸರ್ ತೌಸಂಡ್ಗೆ ಫೋರ್ ಪೀಸ್ ಸರ್. ಎಲ್ಲ ಕಡೆ ನಿಮ್ಗೆ three fifty four fifty rupees ಇದೆ, ನಮ್ಮಲ್ಲಿ ತೌಸಂಡ್ಗೆ four piece sir.
ತೌಸಂಡ್ಗೆ. Okay sir, okay sir.
Sir ಇಲ್ಲಿವರೆಗೂ ಕೂಡ ನಮ್ಗೆ ಎಲ್ಲಾ ಕ್ರಿಯೇಷನ್ ತುಂಬಾ ಸಪೋರ್ಟ್ ಮಾಡಿ ತುಂಬಾ ಬೆಳೆಸಿದೀರಾ ಸರ್. ಹಿಂಗೆ ಮುಂದೆನೂ ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾ ಹೋಗಿ ಸರ್.
ನೀವು ಒಳ್ಳೊಳ್ಳೆ ಆಫರ್ಸ್ನ ಕೊಡ್ತೀರಾ.
ಸರ್ ನೀವು ಹಿಂಗೆ ಸಪೋರ್ಟ್ ಮಾಡ್ತಾ ಹೋದ್ರೆ ಇದೇ ಯಾವ ಆಫರ್ ಸರ್, ಇನ್ನು ತುಂಬಾ ತುಂಬಾ ಒಳ್ಳೆ ಆಫರ್ನ ಕೊಡ್ತಾ ಹೋಗ್ತೀವಿ. ನೀವು ಇದೇ ರೀತಿ ನಮ್ಗೆ ಸಪೋರ್ಟ್ ಮಾಡ್ತಾ ಹೋಗಿ.
Okay, thank you sir, thank you so much. ಇಷ್ಟೊತ್ತು ನಿಮ್ ಏನೇನೆಲ್ಲ ಇದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೆ ನಮ್ಮ ವೀಕ್ಷಕರಿಗೆ.
Thank you sir. ನಮ್ಮಲ್ಲಿ ಏನೇನು ಆಫರ್ ಇದೆ ಅಂತ ನಿಮ್ಗೆ ಕಸ್ಟಮರ್ಗೆ ನಮ್ಗೆ ತಿಳಿಸ್ಕೊಡಕ್ ನೀವು ತುಂಬಾ ಹೆಲ್ಪ್ ಮಾಡ್ತಾ ಇದ್ದೀರಾ. ಧನ್ಯವಾದಗಳು sir.
Thank you sir, thank you so much. So customers ಏನೇ ಡೌಟ್ ಇದ್ರು ಕೂಡ ಸ್ಕ್ರೀನ್ ಅಲ್ಲಿ ನಂಬರಿಗೆ ಕಾಲ್ ಮಾಡಿ. ಸೊ.
ಬೆಳಿಗ್ಗೆ ನೈನ್ ಇಂದ ನೈಟ್ ನೈನ್ ವರೆಗೂ ನಿಮ್ಗೆ ಯಾವುದೇ ಕಾಲ್ ಆದ್ರೂ ಪಿಕ್ ಮಾಡ್ತೀವಿ. ಅಕಸ್ಮಾತ್ ಕಸ್ಟಮರ್ ತುಂಬಾ ರಶ್ ಇದ್ರ ಆ ಟೆನ್ ಮಿನಿಟ್ಸ್ ಅಲ್ಲಿ ನಿಮ್ಗೆ ರಿಟರ್ನ್ ಕಾಲ್ ಮಾಡ್ತೀವಿ ಸರ್.